ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಪುರಸಭೆ ಸಭಾಭವನದಲ್ಲಿ ಪುರಸಭೆಯ ಸದಸ್ಯರ ಸಾಮಾನ್ಯ ಸಭೆ ಜರುಗಿತು. ಈ ವೇಳೆ ಎಸ್ ಎಫ್ ಸಿ ಸೇರಿದಂತೆ ಹಾಗೂ ವಿವಿಧ ಅನುದಾನಗಳ ಹಿಂದಿನ ಸಭೆಗಳಲ್ಲಿ ನಡೆದ ಕಾಮಗಾರಿಗಳ ಪರಾಮರ್ಶೆ ನಡೆಯಿತು. ಈ ವೇಳೆ ಕೊಂಚ ಗೊಂದಲದ ವಾತಾವರಣ ಏರ್ಪಟ್ಟಿತ್ತು. ಈ ಎಲ್ಲ ವಿಷಯಗಳಿಗೆ ಇತಿಶ್ರೀ ಹಾಡಿದ ಸದಸ್ಯರು ಸದ್ಯದಲ್ಲಿಯೇ ಮುಗಳಖೋಡ ಪಟ್ಟಣದಲ್ಲಿ ವಿಜೃಂಭಲಿರುವ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ನಲವತ್ತನೆಯ ಗುರುವಂದನಾ ಕಾರ್ಯಕ್ರಮ ನಡೆಯಲಿರುವುದರಿಂದ ಪಟ್ಟಣದ ಎಲ್ಲ ಜನರಿಗೆ ಹಾಗೂ ಬರುವ ಭಕ್ತರಿಗೆ ಮೂಲ ಸೌಕರ್ಯಗಳ ಬಗ್ಗೆ ಪುರಸಭೆ ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳುವುದರ ಜೊತೆಗೆ ಪಟ್ಟಣದಲ್ಲಿ ಒಳ್ಳೆಯ ವಾತಾವರಣ ಕಲ್ಪಿಸಬೇಕೆಂದು ಎಲ್ಲರೂ ಸಹಕಾರ ನೀಡಬೇಕು ಎಂದು ಸರ್ವ ಸದಸ್ಯರು ಆಗ್ರಹಿಸಿದರು. ಜೊತೆಗೆ ಪಟ್ಟಣದಲ್ಲಿ ಸಮರ್ಪಕ ಬೆಳಕಿನ ವ್ಯವಸ್ಥೆ ಕಲ್ಪಿಸುವಲ್ಲಿ ಪುರಸಭೆ ವಿಫಲವಾಗಿದ್ದು, ಜೊತೆಗೆ ಮುಗಳಖೋಡ ಮಾದಿಗ ಸಮುದಾಯದ ಸ್ಮಶಾನದಲ್ಲಿಯೂ ಬೆಳಕಿನ ವ್ಯವಸ್ಥೆ ಕಲ್ಪಿಸಬೇಕೆಂದು ಪುರಸಭೆಯ ಸದಸ್ಯ ರಾಜಶೇಖರ್ ನಾಯಕ್ ಆಗ್ರಹಿಸಿದರು. ಅದರಂತೆ ಲಿಂಗಾಯತ ಸಮುದಾಯದ ಸ್ಮಶಾನದ ಕಾಮಗಾರಿ ಸ್ಥಗಿತವಾಗಿರುವುದು ಖೇದಕರ ಸಂಗತಿ ಎಂದು ಪುರಸಭೆಯ ಸದಸ್ಯರಾದ ರಮೇಶ್ ಯಡವನ್ನವರ್ ಹಾಗೂ ಪರಪ್ಪ ಕೇತಾಗೌಡರ್ ಆರೋಪಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಸಭೆಯಲ್ಲಿ ಹಾಜರಿದ್ದರು. ಸಂಜೀವ್ ಬ್ಯಾಕುಡೆ, K N N Kannada, Raibag.